ಗಂಡಸರಲ್ಲಿ ಮಾಡ್ತಕ್ಕಂಥ ಸಂತಾನಹರಣ ಶಸ್ತ್ರಚಿಕಿತ್ಸೆ vasectomy ಬಗ್ಗೆ ಸಾಕಷ್ಟು ಮಿತ್ಗಳಿದೆ, ಅಂದರೆ ಸಾಕಷ್ಟು ತಪ್ಪು ಕಲ್ಪನೆಗಳಿದೆ. ಇದು ಮಾಡಿಸ್ಕೊಂಡ್ರೆ ವೀಕ್ನೆಸ್ ಆಗಿಬಿಡ್ತದೆ, ಸೆಕ್ಸ್ ಮಾಡೋಕ್ಕಾಗೋದಿಲ್ಲ ಅಥವಾ ಭಾರ ಹೊರ್ತಕ್ಕಂಥ ಕೆಲಸ ಮಾಡೋಕ್ಕಾಗೋದಿಲ್ಲ. 1976-77ರಲ್ಲಿ ಎಮರ್ಜೆನ್ಸಿ ಸಮಯದಲ್ಲಿ ಫೋರ್ಸ್ಫುಲ್ ಆಗಿ ಮಾಡಿದ ವ್ಯಾಸೆಕ್ಟಮಿಯ ಪರಿಣಾಮವೋ ಏನೋ, ಜನರಲ್ಲಿ ಅದರ ಬಗ್ಗೆ ತುಂಬ ಭಯ ಇನ್ನೂ ಉಳಿದುಬಿಟ್ಟಿದೆ. ನಾನು ವೈಜ್ಞಾನಿಕವಾಗಿ ಹೇಳ್ತಾ ಇದ್ದೀನಿ, ಗಂಡಸರಿಗೆ ಮಾಡ್ತಕ್ಕಂಥ vasectomy ಹೆಂಗಸರಿಗೆ ಮಾಡ್ತಕ್ಕಂಥ ಟ್ಯೂಬೆಕ್ಟಮಿಗಿಂತ ತುಂಬ ಸರಳ, ನೋವು ಕಡಿಮೆ. ಆನಂತರ ತಾವು ಆಪರೇಷನ್ ಮಾಡಿಸ್ಕೊಂಡ ಸೇಮ್ ದಿನನೇ ತಾವು ಎಲ್ಲ ಕೆಲಸಗಳನ್ನು ಕೂಡ ತಾವು ಪ್ರಾರಂಭ ಮಾಡ್ಬೋದು. ನಿಮ್ಮ ಸಂಗಾತಿಗಾಗಿ ನೀವು vasectomy ಮಾಡಿಸ್ಕೊಂಡು ನಿಮ್ಮ ಪ್ರೀತಿ ತೋರಿಸಬಲ್ಲಿರಾ?